ಹೆಗಡೆ ಅವರಿಗೆ ಭಾಳ ನೇರವಾಗಿ ಭಾಳ ಅವನ ಭಾಷೆದೊಳಗೇ ಹೇಳಕ್ಕೆ ನನಗೂ ಬರುತ್ತೆ. Anantkumar Hegde ಅದಲ್ಲ ಅವನು, ಅವನು ಅವನ ಭಾಷೆದೊಳಗೆ ನನಗೂ ಹೇಳಕ್ಕೆ ಬರುತ್ತೆ. ಆದರೆ ನನಗೆ ನನ್ನ ಹಿರಿಯರು ಸಂಸ್ಕಾರವನ್ನು ಕಲಿಸಿದ್ದಾರೆ. ಸಂಸ್ಕಾರ ಕಲಿಸಿದ್ದಕ್ಕೆ ನಾನು ಅವನಿಗೆ ಯಾವ ಭಾಷೆದಾಗ ಬೇಕಾದರೂ ಉತ್ತರ ಕೊಡ್ಬೋದು. ಹುಷಾರ್, ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್. Siddaramaiah ನವ್ರ ಬಗ್ಗೆ, Congress ದ ಬಗ್ಗೆ ಏನಾದರೂ ಒಂದು ಹೆಜ್ಜೆನ ಏಕವಚನ Siddaramaiah ನವ್ರಿಗೆ ಮಾತಾಡಿದ್ರೆ, ಮಗನೇ ನಾನು ಅಲ್ಲಿಗೆ ಬಂದು ನಿನಗೆ ಉತ್ತರ ಕೊಡ್ತೀನಿ. ಇದು ಲಾಸ್ಟ್ ವಾರ್ನಿಂಗ್. ನನಗೆ ಸಂಸ್ಕಾರ ಕಲಿಸಿದ್ದಾರೆ, ಆದರೂ ಈ ಮಾತು ಹೇಳ್ಬಾರ್ದಾಗಿತ್ತು. ಈ ಮಾತು ಹೇಳಕ್ಕೆ ನನ್ನ ಮನಸ್ಸಿಲ್ಲ. ಅವನ ಭಾಷೆದೊಳಗೆ ಉತ್ತರ ಹೇಳಬೇಕು ಅಂತ ಹೊರಟಿದ್ದೀನಿ. ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್. ಇದೇ ಉತ್ತರ ಇನ್ನೊಮ್ಮೆ ಹೇಳಿದ್ರೆ ನಾನು ಇದಕ್ಕಿಂತ ಕೆಟ್ಟ ಭಾಷೆ ಒಳಗೆ ಅವನಿಗೆ ಉತ್ತರ ಕೊಡ್ತೀನಿ. ಇದಕ್ಕಿಂತ ಕೆಟ್ಟ ಭಾಷೆ. Siddaramaiah ನವರಿಗಾದಂಥ ಅನುಭವ ಅವನಿಗೆ ವಯಸ್ಸಿಗಾಗಿಲ್ಲ. ಈ ದೇಶದೊಳಗೆ ಎರಡು ಸತಿ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಹಸಿದ ಹೊಟ್ಟಿಗೆ ಊಟ ಕೊಟ್ಟಿದ್ದಾರೆ. ದೀನ ದಲಿತರಿಗೆ ಈ ರಾಜ್ಯದೊಳಗೆ ಯೋಜನೆಯನ್ನು ಕೊಟ್ಟಿದ್ದಾರೆ. ತುಳಿತಕ್ಕೆ ಒಳಗಾದಂಥ ಸಮಾಜವನ್ನು ಮೇಲೆ ಎತ್ತುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅವ್ರ ಬಗ್ಗೆ ಮಾತಾಡೋಕೆ ಅವರ ಕಾಲಿನ ಧೂಳಕ್ಕೂ ಸಮ ಅಲ್ಲ ಅನಂತ್ ಹೆಗಡೆ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, Siddaramaiah ಸಾಹೇಬರ ಕಾಲಿನ ಧೂಳಕ್ಕೂ ಸಮ ಅಲ್ಲ. ನನಗೆ Siddaramaiah ರು ಇರ್ಬೋದು, Dk shivakumar ಇರ್ಬೋದು, ನನ್ನ ಪಕ್ಷದ ನಾಯಕರು ಖರ್ಗೆ ಸಾಹೇಬ್ರು ಇರ್ಬೋದು, ಈ ಭಾಷೆದೊಳಗೆ ಹೇಳ್ಬೇಡ ಅಂತ ನಮ್ಗೆ ತಿಳುವಳಿಕೆಯನ್ನು, ಜ್ಞಾನವನ್ನು, ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ನಮಗೆ ಕೊಟ್ಟಿದ್ದಾರೆ. ಆದರೆ ನನಗೆ ಇವತ್ತು ಬೆಳಗ್ಗೆ ನಾನು ಪೇ ಮಾಧ್ಯಮದೊಳಗೆ ನೋಡಿದೆ, ಅವನು Siddaramaiah ನವರಿಗೆ ಏಕವಚನದ ಜೊತೆಗೆ ಮಗನೇ ಅನ್ನೋ ಮಾತನ್ನು ಹೇಳಿದ. ನಾವು Congress ಇನ ಕಟ್ಟಾಳಗಳು, Congress ಇನ ಬಗ್ಗೆ ಈ ರಾಜ್ಯದೊಳಗೆ Siddaramaiah ನವ್ರ ಬಗ್ಗೆ, Congress ನ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡು ಕೆಲಸವನ್ನು ಮಾಡುವಂಥವ್ರು ಇದ್ದೀವಿ ಈ ದೇ ರಾಜ್ಯದೊಳಗೆ, ಈ ದೇಶದೊಳಗೆ.
ಇಂಥ ನಾಯಿಗಳಿಗೆ ಯಾವ ಬೇಕಾದ್ರೂ ಬುದ್ಧಿ ಕಲಿಸ್ತೀನಿ. ಇದೇ ನನ್ನ ಭಾಷೆ ಹೇಳ್ಬಾರ್ದು, ಆದರೂ ನಾನು ಹೇಳಕ್ ಹೊರಟಿದ್ದೀನಿ. ಅನಿವಾರ್ಯ ಅವನ ಭಾಷೆಗೆ ತಕ್ಕಂಗೆ ಉತ್ತರ ಕೊಡಬೇಕು ಅನ್ನೋದು ಏಕೈಕ ದೃಷ್ಟಿ. ಇನ್ನೊಮ್ಮೆ Siddaramaiah ನವ್ರಿಗೆ ಏಕವಚನದಾಗ ಮಾತಾಡಿದರೆ, ನಾನು Congress ಬಗ್ಗೆ ಏಕವಚನದಾಗ ಮಾತಾಡಿದ್ರೆ, Congress ನಾಯಕರ ಬಗ್ಗೆ ಏಕವಚನದಾಗ ಮಾತಾಡಿದರೆ ಸರಿಯಾದ ಪಾಠವನ್ನು ಇನ್ನೂಕ್ಕಿಂತ ಹೆಚ್ಚು ಉತ್ತರ ಕರ್ನಾಟಕ ಭಾಷೆದೊಳಗೆ ಅವನು ಅನಂತಕುಮಾರ್ ಹೆಗಡೆಗೆ ನಾವು ಬುದ್ಧಿ ಕಲಿಸುವಂಥ ಕೆಲಸ, ನಾನು ಹೇಳುವಂಥ ಕೆಲಸ ಮಾಡ್ತೀನಿ.